ನನಗೆ ಉರಿ ಆಗುತ್ತಾ ಉಂಟು, ನಿನಗೆ ನಗು ಅಲ್ಲ.
ನನಗೆ ಉರಿಯಲ್ಲೂ ನಗಿ ಬರ್ತಾ ಉಂಟು ನಾರದ.
ಹಾ ಹಾ
ಪಾಪ
ಯಾರು ನಾರದ್ನ? ಯಾರು ಹೇಳಿದ್ದು ಪಾಪ ಅಂತ? ಪಾಪ ನೀನು.
ಎಷ್ಟು ಅಧಿಕ ಅಲ್ಲ, ಬರೋ ಆ ಪರ್ವತನು ಹಾಗೆ ಹೇಳಿದ್ದೆ ನಮಗೆ. ನಾ ಪಾಪ ಹಾಗೆಲ್ಲ ಮಾಡಬೇಡ ಅಂತ ಹೇಳಿದೆ, ಅವ ನನಗೆ ಪಾಪ ಅಂತ ಹೇಳುದು ಅವ. ಹೌದು,
ಪಾಪ ಪಾಪ
ಅಯ್ಯೋ
ಪಾಪ.
ಅಲ್ಲ.
ಸ್ವಯಂವರಕ್ಕೆ ಹೋಗಿಯೇ ಹೋಗ್ತಾರೆ.
ಹ್ಮ್ ಹ
ಹೋದ ಹೊತ್ತಿಗೆ ನಿನ್ನ ಅನುಗ್ರಹದಂತೆ ಹೀಗಾಗ್ಬೇಕವ.
ಏನು?
ಆ ಮಾಲೆ ಹಿಡಿದು ಬರ್ತಾಳೆ ಶ್ರೀಮತಿ.
ಹ ಹ
ಅವಳ ಕಣ್ಣಿಗೆ ಅವನ ಮುಖ ಕಂಡಾಗ, ಕತ್ತೆಯ ಮುಖ ಕಂಡಾಗ ಅದು ಹೇಗೆ ಕತ್ತೆ ಮುಖ ಕಂಡಾಗ ಅವಳು ಮಾಲೆ ಹಾಕ್ತಾಳ.
ಶ್ರೀಮ ಶ್ರೀಮತಿ ಮಾಲೆ ಹಿಡಿದು ಬರುವ ಹೊತ್ತಿಗೆ
ಹೊತ್ತಿಗೆ ಅವನ್ ಅವನು ಅವಳಿಗೆ ಮಾತ್ರ, ಅವಳಿಗೆ ಮಾತ್ರ, ಉಳಿದವರಿಗೆಲ್ಲರಿಗೂ ಅವನ ಪರ್ವತ ಹಾಗೆ ಕಾಣಲಿ. ಆ ಶ್ರೀಮತಿಗೆ ಮಾತ್ರ ಅವನ ಮುಖ ಕಂಡ್ರೆ ಸಾಕು, ಕತ್ತೆ ಮುಖ ಕಂಡ ಕಾಣಬೇಕು.
ಇವು
ನಾರದನ್ನು ನೋಡಿ ಅವಳು ಶ್ರೀಮತಿ ಮಾಲೆ ಹಾಕ್ಲಿಕ್ಕೆ ಬರ್ತಾಳೆ.
ಹ
ನಾರದನ್ನು ನೋಡಿ ಮಾಲೆ ಹಾಕ್ಲಿಕ್ಕೆ ಬಂದಾಗ ಆ ಶ್ರೀಮತಿಯ ಕಣ್ಣಿಗೆ ಈ ನಾರದ ಎನ್ನುವವ ಮಂಗನ ಹಾಗೆ ಕಾಣ್ಬೇಕು.
ಹ
ಅವನ ಮುಖ ಎನ್ನುವುದು ಮಂಗನ ಮುಖದಾಗ ಆಗ್ಬೇಕು. ಹೇಗೆ ನಿಮಗೆ ಗೊತ್ತಿತ್ತು, ಆದ್ರೂ ನಾನು ನೆನಪು ಮಾಡಿದೆ, ಹೇಳಿದೆ ಅಷ್ಟೇ.
ಚಪಲಕ್ಕೆ ಚಪಲತೆಗೆ ಪ್ರತೀಕವಾದದ್ದು ಕಪಿ.
ಕಪಿ
ಇವನ ಚಪಲತೆ ಎನ್ನುವುದು ಶ್ರೀಮತಿಯ ಮುಂದೆ ಪ್ರದರ್ಶನವಾಗಬೇಕು ಆಗಬೇಕು ಮಾತ್ರ ಅಲ್ಲ, ಇದನ್ನು ನೋಡಿ ಲೋಕದವರೆಲ್ಲ ನಗಬೇಕು.
ಆಗ್ಬೇಕು ಜನ ನಾನು ನಗಬೇಕು.
ಆ ಆ ಬುದ್ಧಿಯ ಸ್ಥಾನದಲ್ಲಿ ಅಂತ ಈ ಪರ್ವತ ಈಗ ಚಂಚಲ ಚಿತ್ತದಾಗಿ ಅವನೇ ತಿರುಗಾಡ್ತಾ ಇದ್ದಾನೆ
ಹ ಅಂತ ಹೌದೌದು, ನೀನು ಹೇಳುವುದು
ನನ್ ಎಲ್ಲರೂ ಹೇಳುದು ಹಾಗೀಗ, ಮತ್ತೆ ಎಲ್ಲರೂ ಎಲ್ಲರೂ ಬಾಯಿ ಬಿಟ್ಟು ಹೇಳುದಿಲ್ಲ ಅಷ್ಟೇ, ಹೇಳ್ತಾ ಇದ್ದೆ ನಾನು ಬಾಯಿ ಬಿಟ್ಟು.
ಎಲ್ಲರೂ ಹೇಳ್ತಾ ಇದ್ದಾರೆ. ಓ, ನೀನು ತಡ್ಕೊಳ್ಳಿಕ್ಕಾಗ್ಲಿಲ್ಲ ಮತ್ತೆ
ಮುನಿಕುಲಕ್ಕೆ ಅವಮಾನ. ನಾವೆಷ್ಟು ಗೌರವ, ಅದು ನಾನಂತೂ ಎಷ್ಟು ಗೌರವ ಪಡೆದಿದ್ದೇನೆ ಅನ್ನೋದು ನಿನಗೆ ಗೊತ್ತು.
ಚೆನ್ನಾಗಿ.
ಲೋಕಮಾನ್ಯನಾಗಿದ್ದವ ಹಾಗೆ ಮುನಿಪುಂಗವರಾದಂತಹ ನಾವುಗಳೆಲ್ಲ ಲೋಕ ಪೂಜ್ಯರಾಗಿಯೇ ವ್ಯವಹರಿಸಬೇಕಾಗುತ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಹೌದಾ? ಲೋಕದ ನಡವಳಿಕೆ ವಿರುದ್ಧವಾಗಿ ನಡೆದುಕೊಳ್ಳಬಾರದು.
ಖಂಡಿತ.
ಅಂಥದ್ರಲ್ಲಿ ನಮ್ಮ ಅಳಿಯ ಇಂಥದ್ದೊಂದು ಕೆಲಸ ಮಾಡ್ತಾ ಅಂತ ನಾನು ಭಾವಿಸಿರಲಿಲ್ಲ.
ನಾರದ, ನೀನು ಚೆನ್ನಾಗಿ ಮಾತನಾಡುವವನೆನ್ನುವುದನ್ನು ನಾನು ಬಲ್ಲೆ.
ಆ ಹ್ಮ್ ಹ್ಮ್
ಆದ್ರೆ ಎಲ್ಲವೂ ಲೋಕದಲ್ಲಿ ನನ್ನ ಎಣಿಕೆಯಂತೆ ಆಗಬೇಕಾದದ್ದು ಸತ್ಯ.
ಹ್ಮ್ ಹ್ಮ್
ಆದ್ರೆ ಇದು ಮಾತ್ರ ಯಾವುದನ್ನೋ ಸುತ್ತಿತ್ತದೆಯಲ್ಲ.
ಸ್ವಲ್ಪ ನಿನ್ನ ಅಂಕೆಯನ್ನು ಮೀರಿದೇನೋ ಅಂತ ನನಗನ್ನಿಸ್ತದೆ.
ಹಾ, ಏನು?
ಈಗ ನೇರವಾಗಿ ಹೇಳಿಬಿಡ್ತೇನೆ, ಮತ್ತೆಂಥದ್ದು ಅಲ್ಲ. ಈಗ ಮುನಿ ಅಂತ ಹೇಳಿದ್ರೆ, ಒಬ್ಬ ಋಷಿ ಅಂತ ಹೇಳಿದ್ರೆ ಸತ್ಯವನ್ನು ಕಂಡವರು, ಹೌದಾ?
ಹಾ ಹೌದು ಹೌದು
ಅದರಲ್ಲೂ ಹರಿಷಡ್ವರ್ಗಗಳನ್ನು ಮೆಟ್ಟಿ ನಿಲ್ಲಬೇಕಾದವರು.
ಹೌದು.
ಅಂತಹ ಈ ಪರ್ವತ ಇತ್ತೀಚೆಗೆ ಮಾಡ್ತಾ ಇದ್ದದ್ದು ಗೊತ್ತು, ಏನು ಗೊತ್ತುಂಟ? ಕಾಮವಾಂಛೆಯಿಂದ.
ಹಾ,
ಹೌದು, ಒಬ್ಬ ಆಕೆ ಹೆಣ್ಣನ್ನು ಕಂಡು ಮೋಹಿತನಾಗಿದ್ದಾನೆ.
ಪರ್ವತನು
ಬೇರೆ ಯಾರು ಅಲ್ಲ, ಅವ ನಮ್ಮ ಅಂಬರೀಷ.
ನನ್ನ ಭಕ್ತ.
ಹೌದು, ಅಂಬರೀಷನ ಮಗಳು ಶ್ರೀ ಶ್ರೀಮತಿ ಅಂತ, ಶ್ರೀಮತಿ.
ಹಾ ಹ್ಮ್
ಅವಳನ್ನು ಕಂಡು ಮೋಹಿತನಾಗಿ ಅವಳನ್ನೇ ಮದುವೆ ಆಗಬೇಕು ಎನ್ನುವಲ್ಲಿವರೆಗೆ ತಲುಪಿದ್ದಾನಂತಾದ್ರೆ ಇದು ನಮ್ಮ ಮುನಿಕುಲಕ್ಕೆ ಅವಮಾನ ಹೌದಲ್ಲ ದೇವರೇ? ಈ ಹೀಗೆ ಮಾಡ್ಬಹುದಾ?
ನುಡಿಗೆ ರೊಕ್ಕಸುಮಾರಿ
ನುಡಿಗೆ ನಕ್ಕ ಸುರಾರಿ ಲೋಕದ ಜಡರ ತೆರನಾಯ್ತಿದು,
ಈ ಲೋಕದ
ಜಡರ ತೆರನಾಯ್ತಿದು. ತಪೋಧನ ಎಡರುವುದು ಮದಗೊಡಗು ಯತಿಗಳು ದುಡುಕಲಿಗ ಪರವೋ.
ತಪೋಧನ
ಎಡರುವುದು ಮದಗೊಡಗು ಯತಿಗಳು ದುಡುಕಲಿಯ ಪರವೋ. ಇಹ ಪರವ ಕೆಡಿಸಿಕೊಂಡರು ಕೆಡಿಸುವರು ಮೇ ಪೊಡವಿಗಿದ ಮೇಲ್ಪಂಕ್ತಿಗೈಯುತ ತಡೆಯುವುದೆಂತಿದ ಎಂದ. ಇಹ ಪರವ ಕೆಡಿಸಿಕೊಂಡರು ಕೆಡಿಸುವರು ಮೇ ಪೊಡವಿಗಿದ ಮೇಲ್ಪಂಕ್ತಿಗೈಯುತ ತಡೆವು ಎಂತಿದನೆಂದ. ಹುಪ್ಪಿನ ಕುಡಿಯ ಕುಣಿಸುತ್ತಲೇ, ಹುಪ್ಪಿನ ಕುಡಿಯ ಕುಣಿಸುತ್ತಲೇ. ನಕ್ಕು ನಕ್ಕ ಸುವಾಮಿ.
ನನಗೆ ಉರಿ ಆಗ್ತಾ ಉಂಟು, ನಿನ್ನ ನಗು ಅಲ್ಲ.
ನನಗೆ ಉರಿಯಲು ನಗಿ ಬರ್ತಾ ಉಂಟು ನಾರದ.
ಹಾ ಹಾ
ಪಾಪ
ಯಾರು ನಾರದ್ನ? ಯಾರು ಹೇಳಿದ್ದು ಪಾಪ ಅಂತ? ಪಾಪ ನೀನು.
ಏನ
ಎಷ್ಟು ಅಧಿಕ ಅಲ್ಲ, ಬರೋ ಆ ಪರ್ವತನು ಹಾಗೆ ಹೇಳಿದ್ದ ನನಗೆ. ನಾ ಪಾಪ ಹಾಗೆಲ್ಲ ಮಾಡಬೇಡ ಅಂತ ಹೇಳಿದೆ, ಆಮೇಲೆ ನನಗೆ ಪಾಪ ಅಂತ ಹೇಳುದು ಅವ. ಹೌದು.
ಪಾಪ ಪಾಪ
ಹಾ
ಅಯ್ಯೋ ಅಲ್ಲ, ನಾನು ಓಡಿಕೊಂಡದ್ದುಂಟು,
ಪಾಪ.
ಹಾ
ಆಡಿಕೊಂಡದ್ದುಂಟು, ನಗಾಡಿಕೊಂಡದ್ದುಂಟು.
ಹ್ಮ್ ಹೌದೌದು
ನಾನು ನಿಂತರೇ ಒಂದು ಅರ್ಥ, ನಾನು ಕುಳಿತರೇ ಒಂದರ್ಥ ಅಲ್ಲವೇ?
ಹೌದೌದು. ನೀ ಮಲಗಿದ್ರು ಒಂದು ಅರ್ಥ. ಹೌದೌದು.
ಆದಿಯಲ್ಲಿ ಆಲದೆಲೆಯ ಮೇಲೆ ತೇಲುತ್ತಾ
ಹ್ಮ್ ಬಾಲಮುಕುಂದನಾಗಿ
ಆಗಲೇ ಮಧುಕೈಟಭರ ವಧೆಯನ್ನ ಮಾಡಿ ಈ ಮೇದಿನಿಯನ್ನ ಸೃಷ್ಟಿಸಿದವ ನಾನು.
ಹ್ಮ್ ಹ್ಮ್
ನಾರದ ನನ್ನ ಜೊತೆ ಇರುವವರು ನೀವು.
ಸ್ವಾಮಿ, ಹಾ
ನೀವೇ ಈ ರೀತಿ ವ್ಯವಹರಿಸಿದರೆ ಅದರಲ್ಲೂ ಅಚಲವಾದ ಮನಸ್ಸನ್ನು ಹೊಂದಿರಬೇಕಾದಂತಹ ಪರ್ವತನು ಈ ಮಾರ್ಗಕ್ಕಿಳಿದನೆ.
ಹಾ ಹಾ ಹೌದೌದು ಹೌದು. ನಮ್ಮವನಾಗಿ ನನ್ನ ಜೊತೆಯಲ್ಲಿದ್ದು ಅವ ಆ ರೀತಿ ದಾರಿ ತಪ್ತಾನಂತಾದ್ರೆ ನಂಗೆ ಬೇಸರ ಆಗುದಿಲ್ವ?
ಅಪಹಾಸ್ಯ, ಅಪಹಾಸ್ಯ, ಅಪಹಾಸ್ಯ.
ಹೌದು ಹೌದಪ್ಪ, ಹೌದು ಹೌದು ದೇವ್ರೆ, ಹೌದು ದೇವ್ರೆ, ಅಪ್ಪ.
ಇದು ನನಗೂ ಇದು ಅಪಹಾಸ್ಯ, ನಿನಗೂ ಇದು ಅಪಹಾಸ್ಯವೇ.
ತುಂಬಾ ಅಪಹಾಸ್ಯ. ಹಾ, ಅಯ್ಯೋ, ನಾನು ಅವನನ್ನು ಕರ್ಕೊಂಡು ತಿರುಗಾಟ ಹೊರಡಲೇಬಾರ್ದಿತ್ತು.
ನಾರದ, ಹೀಗೊಂದು ಕಥೆಯಾಯಿತು ಅಂತಾದರೆ,
ಹಾ, ಹ್ಮ್, ಅವನಿಗೆ ಅವನಿಗೆ ಬುದ್ಧಿ ಬರ್ಬೇಕು ನೋಡು.
ಬುದ್ಧಿ ಬರಬೇಕು ಅಂತಾದರೆ ಅವನಿಗೆ ಯಾವ ರೀತಿ ಶಾಸ್ತಿ ಮಾಡಬೇಕೆನ್ನುವುದೇ.
ಹಾ, ಅದು ನೀ ಅದು ಅದಕ್ಕೆ ಯಜಮಾನರೇ ಶಾಸ್ತಿ ಮಾಡುದು. ಎಲ್ಲ ಸರಿ ಇದ್ದಿದ್ದನ್ನು ಸರಿ ಮಾಡುದು ಯಜಮಾನರು.
ಅದು ಇವತ್ತೇ ಆಗಬೇಕು, ಇಲ್ಲೇ ಆಗಬೇಕು, ಈ ವೈಕುಂಠದಲ್ಲೇ ನಿರ್ಣಯ ಆಗಬೇಕು.
ನೀ ಹೌದು, ನೀವೇ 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 ಇಲ್ಲೇ ಆದ್ರೂ ಬಹಳ ಒಳ್ಳೆ. ಹಾ
ಆದರೆ ಶಾಸ್ತಿಯನ್ನೇನೋ ಮಾಡುವುದು ಹೌದು, ನಾಳೆ ಅವನು ನಮಗೆ ಬೇಕಲ್ಲವೇ?
ಹಾ, ಹ್ಮ್, ಬೇಕು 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 ಬೇಕು.
ಅವನನ್ನು ತಳ್ಳಿ ಬಿಡುವುದಕ್ಕಾಗತ್ತೆ, ಸುಮ್ಮನಿರಲೂ ಆಗತ್ತೆ.
ಹಾಗಂತ ಸುಮ್ಮನೆ ಇರುವುದಲ್ಲ ಅಂತ. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಲೇಬೇಕು.
ಅವನಿಗೆ ಯಾವ ಶಿಕ್ಷೆಯನ್ನು ಕೊಡಲಿ, ಅವನನ್ನ ಯಾವ ರೀತಿ ದಂಡಿಸಲಿ, ಅಥವಾ ಪರ್ವತನನ್ನ ಯಾವ ಸರಿದಾರಿಗೆ ನಾನು ಎಳೆಯಲಿ?
ಹಾ, ಹ್ಮ್ ಹ್ಮ್,
ನನಗೆ ವಿಷಯವೇ ಹೊಳಿತಾ ಇಲ್ವಲ್ಲ.
ಅವನಿಗೆ ಕರುಣೆ ಬೇಡ. ನಾನೇ ಹೇಳ್ತೇನೆ ಒಂದು ಉಪಾಯ, ನಾನೇ ಹೇಳ್ತೇನೆ. ಬೇರೆ ಎಂಥದ್ದು ಮಾಡೋದು ಬೇಡ ದೇವರೇ. ಅದು ಶ್ರೀಮತಿ ಸ್ವಯಂವರ ನಡೀತದಂತೆ.
ಹಾ ಹಾ,
ಹೌದು, ಅಲ್ಲಿ ಅಲ್ಲಿಗೆ ಈ ಪರ್ವತನೂ ಹೋಗ್ತಾನಂತೆ ದೇವರೇ, ಪರ್ವತನೂ ಹೋಗ್ತಾನಂತೆ.
ಹಾಗಾದ್ರೆ ಅವನನ್ನು ಕರೆದು ವಿಚಾರ ಮಾಡು.
ಆ, ಬೇಡ, ಬೇಡ, ಬೇಡ. ಕರೆದು ವಿಚಾರ ಮಾಡೋದಲ್ಲ, ಗೊತ್ತಾಗ್ಬಾರ್ದು. ಹಾ,
ಕೆಲವು ಕೆಲವೊಮ್ಮೆ ಇದು ಹೌದು, ವಿಷಯ ಗೊತ್ತಾಗ.
ಸ್ವಹಸ್ತೇನ ದಾನ, ಪರಹಸ್ತೇನ ತಾಡನ.
ಹಾ ಹ್ಮ್
ಹಾಗಾಗಿ ಒಂದು ಒಳ್ಳೆ ಉಪಾಯ ಹೇಳಿಕೊಡ್ತೇನೆ. ಹೇಗೂ ಅವಂತೂ ಸ್ವಯಂವರಕ್ಕೆ ಹೋಗಿಯೇ ಹೋಗ್ತಾನೆ.
ಹ್ಮ್ ಹಾ
ಹೋದ ಹೊತ್ತಿಗೆ ನಿನ್ನ ಅನುಗ್ರಹದಂತೆ ಹೀಗಾಗ್ಬೇಕವ.
ಏನು?
ಆ ಮಾಲೆ ಹಿಡಿದು ಬರ್ತಾಳೆ ಶ್ರೀಮತಿ.
ಹಾ ಹಾ
ಅವಳ ಕಣ್ಣಿಗೆ ಅವನ ಮುಖ ಕಂಡಾಗ, ಕತ್ತೆಯ ಮುಖ ಕಂಡಾಗ ಅದು ಹೇಗೆ ಕತ್ತೆ ಮುಖ ಕಂಡಾಗ ಅವಳು ಮಾಲೆ ಹಾಕ್ತಾಳ.
ಶ್ರೀಮ ಶ್ರೀಮತಿ ಮಾಲೆ ಹಿಡಿದು ಬರುವ ಹೊತ್ತಿಗೆ
ಹೊತ್ತಿಗೆ ಅವನ್ ಅವನಿ ಅವಳಿಗೆ ಮಾತ್ರ, ಅವಳಿಗೆ ಮಾತ್ರ, ಉಳಿದವರಿಗೆಲ್ಲರಿಗೂ ಅವನ ಪರ್ವತ ಹಾಗೆ ಕಾಣಲಿ. ಆ ಶ್ರೀಮತಿಗೆ ಮಾತ್ರ ಅವನ ಮುಖ ಕಂಡ್ರೆ ಸಾಕು, ಕತ್ತೆ ಮುಖ ಕಂಡ ಕಾಣಬೇಕು.
ಇವ ಉತ್ಸಾಹದಿಂದ ಕೊರಳನ್ನ ನೀಟಬೇಕು.
ಹಾ ಹೌದು, ಈಗ ಈಗಿದಾಗ ಅವಳು ಬಳ್ಳಿ ಅಂತ ಕೇಳಬೇಕು. ನಾನು ನಾನು ಹೇಳ್ತೇನೆ.
ಸಾರ್ವಜನಿಕವಾಗಿ
ಅವಳು ಬಳ್ಳಿ ಅಂತ ನಗೆ ಹೇಳಿದಾಗ ನಾನು ನಗೆ ಹೇಳ್ತೇನೆ.
ಯಾವಾಗಲೂ ಸಾರ್ವಜನಿಕವಾಗಿ ವ್ಯಕ್ತಿಗೆ ಮುಖಭಂಗವಾಯಿತು ಅಂತಾದರೆ ಅದು ಸಾವಿಗೆ ಸಮಾನ.
ಹಾ, ದೊಡ್ಡ ಅವಮಾನ ಅಲ್ವ ದೇವರೇ. ಮತ್ತೆ ಹೆಣ್ಣು ಮಕ್ಕಳು ಸುದ್ದಿಗೆ ಅವ ಹೋಗುದಿಲ್ಲ.
ನೀನು ಒಳ್ಳೆ ಉಪಾಯ ನೋಡು.
ಅಲ್ಲ ಅಲ್ಲ, ಇಷ್ಟೊಳ್ಳೆ ಉಪಾಯ ಯಾರು ಹೇಳಿಕೊಡ್ತಾರೆ?
ನಾನು ಸರಿ ನಾರದ, ಹೀಗೊಂದು ನೀನು ಕೇಳಿದ್ದೀ ಅಂತಾದ್ರೆ
ಹಾ, ನಾ ಹೇಳ್ತಂತ ಹೇಳ್ಬೇಡಿ ದೇವರೇ, ನಾ ಹೇಳ್ಕೊಟ್ಟಂತ ಹೇಳ್ಬೇಡಿ ಅಂತ ಎಲ್ಲ ನಿಮ್ದಾಗಿ
ಅಷ್ಟೇ ಹೆಡ್ಡಣ, ಅಷ್ಟೇ ಹೆಡ್ಡಣ ನಾರದ.
ಏನು ಮಾತು ಹೇಳ್ತೇನೆ, ನೀವು ಹೇಳುದಿಲ್ಲ ಅಂತ ಗೊತ್ತುಂಟು.
ತಥಾ
ದೇವ ನಮೋ ನಮಃ.
ಪರ್ವತ ಮುನಿಗಳು ಅಪರೂಪವಾಗಿ ವೈಕುಂಠದ ಕಡೆಗೆ.
ಹೌದೌದು. ನೋಡ್ಬೇಕು ಅನ್ನಿಸ್ತು, ಹಾಗಾಗಿ ಬಂದೆ.
ಹ ಹ ಹ
ಮತ್ತೇನಿಲ್ಲ ದೇವರೇ, ಹೀಗೆ ಬರ್ಲಿಕ್ಕೂ ಕಾರಣ ಉಂಟು. ಲೋಕದ ಡಂಕನ್ನ ತಿದ್ದಬೇಕಾದವರು, ಲೋಕದಲ್ಲಿ ತಪ್ಪಿದವರನ್ನ ಸರಿದಾರಿಗೆ ತರಬೇಕಾದವರೇ ದಾರಿ ತಪ್ಪಲಿಕ್ಕೆ ಹೊರಟ್ರೆ ಏನಾಗಬಹುದು ದೇವ?
ಹ್ಮ್ ಹ್ಮ್ ಲೋಕವೇ ಅಲ್ಲೋಲ ಕಲ್ಲೋಲವಾದೀತು.
ಲೋಕದ ಪಾಲನಾಕರ್ತರಾದಂಥ ನಿಮಗೆ ಲೋಕಲೋಕದ ಸಂಚಾರವನ್ನು ಆಗಾಗ ತಿಳಿಸ್ತಾ ಇದ್ದವರು ನಮ್ಮ ಮಾವ ನಾರದರು.
ಹ್ಮ್ ಹ್ಮ್ ಹೌದು.
ಏನ್ ಹೇಳುದು, ನಾ ಹೇಳಿದ್ದೇನೆ ಎಂಬುದಕ್ಕೆ ನೀವು ನಂಬೇ ನಂಬ್ತೀರಿ. ನನಗೇನು ಸುಳ್ಳು ಹೇಳಾಗ್ಲಿಕ್ಕೆ ಏನುಂಟು?
ಛೇ, ನೀ ಸುಳ್ಳು ಹೇಳಿ ನಿನಗೇನಾಗಬೇಕು?
ಸುಳ್ಳು ಹೇಳುವವರೇ ಅಲ್ಲ ನಾವು.
ಆ ವರ್ಗದವನೇ ನೀನಲ್ಲ ಅಂತ ಗೊತ್ತುಂಟು ನನಗೆ.
ಎಲ್ಲೋ ಸಣ್ಣವರು ತಪ್ಪು ಮಾಡಿದರೆ ನಾಲ್ಕು ಬುದ್ಧಿ ಬುದ್ಧಿ ಹೇಳ್ಬೋದು. ಅದೇ ಹಿರಿಯವರು ತಪ್ಪು ಮಾಡಿದರೆ ಯಾರು ಬುದ್ಧಿ ಹೇಳಬೇಕು, ಯಾರು ಬುದ್ಧಿ ಕಲಿಸ್ಬೇಕು, ಅವರೇ ಕಲಿಸ್ಬೇಕು.
ಲೋಕದಲ್ಲಿ ಉಳಿದವರಿಗೆ ಪಾಠ ಹೇಳಲೆಂದೇ ನಿಮ್ಮನ್ನ ನಾನು ನೇಮಿಸಿ, ಪಾಠ ಹೇಳುವವರೇ ತಪ್ಪಿದರೆ ಅವರಿಗೆ ಪಾಠ ಹೇಳುವವರಾರು
ಹ ಹೌದು, ಹಾ, ನೇಮಿಸಿದವರೇ ಹೇಳಬೇಕು, ಬಿಟ್ಟರೆ ಮತ್ತೆ ಯಾರು ಅಲ್ಲ.
ಅಲ್ವಾ?
ಹೌದು.
ಹಾಗಾದ್ರೆ ನಾರದ ತಪ್ಪುತ್ತಾ ಇದ್ದಾನ?
ಅಯ್ಯೋ, ಕಾಲ ಎಲ್ಲಿಗೆ ಬಂತು? ಸನ್ಯಾಸಿಗಳಾದವರು ಸನ್ಯಾಸತ್ವವನ್ನು ಬಿಟ್ಟು ಸಂಸಾರಿಗಳಾಗ್ಲಿಕ್ಕೆ ಹೊರಟಿದ್ದಾರೆ.
ಏನ್ ಮಾಡ್ದ?
ಯಾ ಭೂಲೋಕದ ಅಂಬರೀಷನ ಮಗಳು ಶ್ರೀಮತಿಯನ್ನು ನೋಡಿದ್ದು ನೋಡಿದ್ದು ಮಾತ್ರ ಅಲ್ಲ, ಅವಳಿಗೆ ಮನಸೋತು ಹೋಗಿದ್ದು.
ಹ ಹ ಹ
ಮನಸೋತು ಹೋದದ್ದೆಲ್ಲ ಹೋಗಿ ಅವಳ ಅಪ್ಪನ ಹತ್ರ ಕೇಳಿದ್ದು.
ಹ
ಅದಕ್ಕಾಗಿ ಅವನು ಸ್ವಯಂವರ ಉಂಟು ಅಂತ ಹೇಳಿದ್ದಂತೆ.
ಹ ಹ
ಆ ಸ್ವಯಂವರಕ್ಕೆ ಈ ನಾರದ ನನ್ನ ಮಾವ, ನನಗೆ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಆಗ್ತದೆ, ಈ ನನ್ನ ಮಾವ ನಾರದ ಆ ಸ್ವಯಂವರಕ್ಕೆ ಹೋಗ್ತಾರೆ.
ಹ ಹ ಹ
ಸ್ವಯಂವರಕ್ಕೆ ಹೋದ ಅಂತಾದ್ರೆ ಅವಳೆಲ್ಲರೂ ಅವನಿಗೆ ಮಾಲೆ ಹಾಕಿದ್ಲು ಅಂತಾದ್ರೆ ನಾಳೆ ಲೋಕ ಲೋಕದ ಸಮಾಚಾರವನ್ನು ನಿಮ್ಗೆ ತಿಳಿಸೋರು ಯಾರು?
ಹ ಬ್ರಹ್ಮಚಾರಿಯೇ ವಿವಾಹವಾದ, ಸನ್ಯಾಸಿಯೇ ಸನ್ಯಾಸವನ್ನ ಬಿಟ್ಟ.
ಆದ ಅಂತಾದ್ರೆ ನಾಳೆ ಇನ್ನು ಉಳಿದವರ ಪಾಡೆ, ಉಳಿದವರು ಹೇಗೆ ನೀತಿ ಹೇಳುವುದು, ಹೇಗೆ ಉಪದೇಶ ಮಾಡುವುದು?
ವಿಷಯ ಸತ್ಯ.
ಹಾಗಾಗಿ ಏನಾದರೂ ನಾವು ಹೇಳಿದೆಲ್ಲ ಕೇಳುವುದಿಲ್ಲ, ನೀವೇ ಅವನಿಗೆ ಬುದ್ಧಿ ಬರುವಾಗ ಮಾಡಬೇಕು.
ಅವನನ್ನು ವಿಚಾರಿಸ್ತೇನೆ.
ಅದು ಬೇಡ, ಅವನನ್ನ ನೀವು ಕರೆಸಿದ್ರೆ ಬಹಳ ಬುದ್ಧಿವಂತ, ನಿಮ್ಮನ್ನೇ ಮಾತಲ್ಲಿ ದಾರಿ ತಪ್ಪಿಸುವ ಅವ. ಮಾತಾಡ್ಲಿಕ್ಕೆ ಆರಂಭ ಮಾಡಿದ್ರೆ ಮತ್ತೇನಿಲ್ಲ.
ಪರ್ವತ, ನಾರದನೆಲ್ಲಿಗೇ ಒಯ್ಯಲಿ, ಎಲ್ಲಿಗೇ ಬರಲಿ, ಅವ ಹೇಳುವುದೇನು?
ಒಂದು ಹ ಹ ಹ
ನಾರಾಯಣ ನಾರಾಯಣ.
ಹೌದು,
ನನ್ನ ಮಾತನ್ನ ಮೀರುವವನಲ್ಲ.
ಬೇಡ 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 ಬೇಡ.
ಕರೀರಿ.
ಎಲ್ಲೋ ದಾಕ್ಷಿಣ್ಯಕ್ಕೆ ನಿಮ್ಮ ಎದುರಿಗೆ ಹ್ಞೂ ಹೇಳ್ಬೋದು, ಆಯ್ತು ನಾನು ಹೋಗುದಿಲ್ಲ ಹೇಳ್ಬೋದು. ಆಮೇಲೆ ಎಲ್ಲರೂ ಹೋದ್ರೆ ಬೇಡ, ಇವಳನ್ನು ಬಿಟ್ಟು ನಾಳೆ ಮತ್ತೆ ಯಾರನ್ನಾರು ಅದೇ ರೀತಿಯಲ್ಲಿ ಮನಸ್ಸು ಮಾಡಿದ್ರೆ ಬೇರೆಯವ್ರ ಮೇಲೆ. ಹಾಗಾಗಿ ಸರಿಯಾದ ಬುದ್ಧಿ ಬರಬೇಕು ಅವನಿಗೆ.
ನಿನ್ನಷ್ಟೇ ಜವಾಬ್ದಾರಿಯ ಸ್ಥಾನದಲ್ಲಿರುವವ ಅವನೇ ತಪ್ಪಿದ ಅಂತಾದ್ರೆ,
ಮತ್ತೆ ಅವನು ಮತ್ತೆ ಯಾವತ್ತೂ ಹೆಣ್ಮಕ್ಳ ಹತ್ರ ಮನಸ್ಸೇ ಮಾಡಬಾರ್ದು, ಕತ್ತೆತ್ತಿ ನೋಡಬಾರ್ದು.
ಹಾಗೆಂತಾಗಬೇಕಾದ್ರೆ ನಾನೇನು ಮಾಡಬೇಕು?
ನಿಮ್ಮಿಂದ ಒಂದು ಸಹಾಯ ಆಗಬೇಕು.
ಏನು?
ಅವನು ಹೇಗಿದ್ರೂ ಸ್ವಯಂವರಕ್ಕೆ ಹೋಗೇ ಹೋಗ್ತಾನೆ.
ಖಂಡಿತ.
ಹೋದಾಗ ಅಲ್ಲಿ ನಿಂತ್ಕೊಳ್ತಾನೆ. ಈ ನಾರದನ್ನು ನೋಡಿ ಅವಳು ಶ್ರೀಮತಿ ಮಾಲೆ ಹಾಕ್ಲಿಕ್ಕೆ ಬರ್ತಾಳೆ.
ಆ ಹಾ
ನಾರದನ್ನು ನೋಡಿ ಮಾಲೆ ಹಾಕ್ಲಿಕ್ಕೆ ಬಂದಾಗ ಆ ಶ್ರೀಮತಿಯ ಕಣ್ಣಿಗೆ ಈ ನಾರದ ಎನ್ನುವವ ಮಂಗನ ಹಾಗೆ ಕಾಣ್ಬೇಕು.
ಹಾ
ಅವನ ಮುಖ ಎನ್ನುವುದು ಮಂಗನ ಮುಖದ ಹಾಗೆ ಆಗ್ಬೇಕು. ಹೇಗೆ?
ನಿಮಗೆ ಗೊತ್ತಿತ್ತು, ಆದ್ರೂ ನಾನು ನೆನಪು ಮಾಡಿದೆ, ಹೇಳಿದೆ.
ಚಪಲಕ್ಕೆ ಚಪಲತೆಗೆ ಪ್ರತೀಕವಾದದ್ದು ಕಪಿ.
ಕಪಿ.
ಇವನ ಚಪಲತೆ ಎನ್ನುವುದು ಶ್ರೀಮತಿಯ ಮುಂದೆ ಪ್ರದರ್ಶನವಾಗಬೇಕು ಆಗಬೇಕು ಮಾತ್ರ ಅಲ್ಲ, ಇದನ್ನು ನೋಡಿ ಲೋಕದವರೆಲ್ಲ ನಗಬೇಕು.
ಆಗ್ಬೇಕು. ಜನ ನಾನು ನಗಬೇಕು.
ಹಾಗೆ ನಕ್ಕಾಗ ಸಾರ್ವಜನಿಕ ಮುಖಭಂಗವಾಗಿ ನಾರದ ಇನ್ನು ಹೆಣ್ಮಕ್ಕಳ ಮುಖ ನೋಡಲೇಬಾರದು.
ಆ, ಆ, ಮತ್ತೀಗ ಹೋಗುದಿಲ್ಲ.
ಅಷ್ಟಾಗ್ಬೇಕಲ್ಲ.
ಅವಳಿಗೊಂದು ಹಾಕೊಂಡ್ರೆ ಸಾಕು, ಮಂಗನಾಗಿ ಆಗ್ಲಿ.
ತಥೋ.